ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ದೇವರನಾವದಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ 15ನೇ ಹಣಕಾಸಿನ ಯೋಜನೆಯ ಹಣ ಯಾವುದೇ ಕೆಲಸ ಮಾಡದೆ ಬಿಲ್ಲನ್ನು ಎತ್ತಿರ್ತಾರೆ. ಇದರ ಹಿನ್ನೆಲೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಸ್ಥರು ಆಕ್ರೋಶಗೊಂಡು ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ತನಿಖೆಯನ್ನ ಮಾಡಿ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸಲಿ ಅಂತ ಲೆಟರ್ ಮುಖಾಂತರ ಮನವಿಯನ್ನ ಮಾಡಿಕೊಂಡಿರ್ತಾರೆ. ಇದರ ಮುಂದುವರೆದ ಭಾಗ ಜಡ್ಪಿ ಟಿಪಿ ಇವರು ಒಂದು ತನಿಖೆ ತಂಡವನ್ನ ರಚನೆ ಮಾಡಿ ಒಂದು ತನಿಖೆ ಮಾಡಲು ಸದರಿ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಗ್ರಾಮಗಳಿಗೆ ತನಿಖೆ ತಂಡವನ್ನ ಕಳಿಸಿರ್ತಾರೆ. ಆದರೆ ದುರ್ದೈವ ಏನಂದ್ರೆ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಕಾಮಗಾರಿಗಳು ಕೆಲಸ ಮಾಡದಿರುವುದನ್ನ ಗಮನಕ್ಕೆ ಬಂದರೂ ಕೂಡ ತನಿಖೆ ಮಾಡದೆ ಈಗ ಬಂದಂತಹ ಅಧಿಕಾರಿಗಳು ಪಂಚಾಯಿತಿ ಅಧಿಕಾರಿಗಳ ಜೊತೆ ಕೂಡಿ ತನಿಖೆ ದಾರಿಯನ್ನ ತಪ್ಪಿಸಿದ್ದಾರೆ. ಮೇಲ್ನೋಟಕ್ಕೆ ಏನ್ ಗೊತ್ತಾಗುತ್ತದೆ ಅಂದ್ರೆ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಕೂಡ ಈ ಒಂದು ಭ್ರಷ್ಟಾಚಾರ ಮಾಡಲು ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಅರ್ಥವಾಗುತ್ತದೆ. ಪಂಚಾಯಿತಿ ರಾಜ್ ಸಚಿವರು ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ದಯವಿಟ್ಟು ಜಿಪಿ, ಟಿಪಿ, ಜಡ್ಪಿ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಸೇವೆಯಿಂದ ವಜಾಗೊಳಿಸಿ ತಕ್ಕ ಪಾಠ ಕಲಿಸಲು ವಿನಂತಿಕೊಳ್ತಾ ಇದ್ದೇವೆ. ಮತ್ತು ನಮ್ಮ MAHAYUDDHA NEWS ವರದಿಗಾರರಂತ ರಮೇಶ್ ದೊಡಮನಿಯವರು ತನಿಖೆ ಮಾಡಿದ್ರು ಕೂಡ ಸದರಿ ಕಾಮಗಾರಿ ತನಿಖೆ ನಡೆದು 3 ತಿಂಗಳು ಕಳೆದರೂ ಕೂಡ ಯಾವುದೇ ಪಂಚಾಯಿತಿ ಅಭಿವೃದ್ಧಿ ಕಾಮಗಾರಿಗಳ ಮೇಲೆ ಕ್ರಮ ಜರುಗಿಸಿಲ್ಲ. ವರದಿ ರಮೇಶ್ ದೊಡ್ಮನಿ.
ಹೇಳದ್ ಮಾಡೋದು.
ಹೇಳ್ರಿ ಹೇಳ್ರಿ.
ಏನ್ರಿ ಆ ಬಿಲ್ ಮಾಡಿದ ಹರ್ಕತ್ ನೋಡ್ರಿ.
ಈಗ ಇಲ್ಲ, ಆಗ್ಯದ್ರಿ. ಈಗ ಆಲ್ರೆಡಿ ಬಿಲ್ ತಿಂದಾರ್ರಿ.
ಅಷ್ಟೇ ಜೈಲಿಗೆ ಕಳ್ಸ್ಬೇಕಷ್ಟೇ.
ಈಗ ಆಲ್ರೆಡಿ ಬಿಲ್ ತೊಗೊಂಡು ಬಿಲ್ ತಿಂದಾರ್ರಿ ಅವರು.
ಈಗ ಬರೇ ಒಂದೇ ಒಂದು ಪುರ ಆದ್ರೆ ಇವ್ರು ಸೀದಾ ಒಳಗೆ ಹೋಗ್ಬೇಕನ್ನ.
ನಾವು ಸತ್ತ ಕಟ್ಟಿ.
ಕಿರಣಗಿ ಮರಗಮ್ಮ ದೇವಸ್ಥಾನ ಹತ್ತಿರ ಯಾವುದೇ ಕಟ್ಟೆ ನಿರ್ಮಾಣ ಸುತ್ತಮುತ್ತ ಇರ್ತಕ್ಕಂಥ ಕಾಂಪೌಂಡ್ ಅಂತ ಕರೀತಾರೆ. ಅದಕ್ಕೆ ನೀವೇನಪ್ಪ ಅಂತ ಇದು ಎಂಕ್ವೈರಿ ಮಾಡ್ಬೇಕು. ಅದೇನೋ ಬಿಲ್ಡಿಂಗ್ ಕಟ್ಟಿರ್ತಾರ, ಆ ಬಿಲ್ಡಿಂಗ್ ಮುಂದೆ ನಾವು ಗಾಡಿ ನೋಡಿದ್ರೆ ಅದೇ ಕಾಂಪೌಂಡ್ ಅಂತ ಒಪ್ಕೊಳ್ಳೋಂಗಿಲ್ಲ. ನೀವು ಕೂಡ ಅದು ಏನಪ್ಪ ಅಂತಂದ್ರೆ ಸೂಕ್ಷ್ಮ ಗಮನಿಸಿದಾಗ ಯಾವ್ದು ಕಾಂಪೌಂಡ್ ಇದೆ ಮತ್ತು ಯಾವ್ದು ಇದೆ ಇಲ್ಲ ಅನ್ನಕ್ಕಂತ ಗೊತ್ತಾಗ್ತದೆ. ಅದ್ರ ಮೇಲೆ ನೀವು ರಿಪೋರ್ಟ್ ಬರ್ಬೇಕು. ಕಾಂಪೌಂಡ್ ತೋರಿಸ್ತಾ ಇದ್ದಾರೆ.
ಎದ್ರ ಬಗ್ಗೆ ಏನ್ ನಡ್ದ, ಏನು ಚರ್ಚೆ ಏನು?
ಏನೇನ್ ಕೆಲಸ ಮಾಡ್ರಿ ಬೇಕಲ್ಲ ಅವ್ರು ಅದನ್ನ.
ಸರ ಈ ಕಂಪೌಂಡ್ ಇದು ಪಂಚಾಯತ್ದು ಬಾಗಿಲ ಈ ಕಡೆ ಆಗ್ತದ್ರಿ. ಇದು ಮ್ಯಾಗಿಂದು ಪಂಚಾಯತ್ ರೀ, ಕೆಳಗಿಂದು ಇದು ರೀ. ಇದು ಏನಪ್ಪ ಅಂದ್ರೆ ಗೋಡೌನ್.
ಅಲ್ಲಿ ಫೋಟೋ.
ಮೊದಲು ಪಂಚಾಯತ್ ಬಿಲ್ಡಿಂಗ್ ಈ ವರ್ಷ ಕಟ್ಟಿದ್ದಾರೆ ಸರ್. ಅದು ಬಿಲ್ ಆಗೋದು ಹೋದ ವರ್ಷನಲ್ಲಿ.
ಪೇಮೆಂಟ್ ಆಗಿಲ್ಲ.
2024 ಮತ್ತು 25ರಲ್ಲಿ ಕಂಪೌಂಡ್ ಇದು ಒಂದು ತೋರಿಸ್ತಾ ಇದ್ದಾರೆ ಅವ್ರು. ಇದು ಈ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ, ಹಂಗಾಗಿ ಇದು ಮಾಡಕತ್ತಾರೆ.
ಯಾವ payment ಆಗಿಲ್ಲ sir.
ಕಂಪೌಂಡ್ ಬಿಲ್ ಪಂಚಾಯತಿ ಕರೆಕ್ಟ್ ಪಂಚಾಯತಿ ಏನಪ್ಪಾ ಅಂತಂದ್ರೆ
Check ಮಾಡ್ಕೊಡ್ರಿ.
ತಪ್ಪು ಕಲ್ಪನೆಯಿಂದ
ಪಂಚಾಯತಿ ಮೂಲ ಪಂಚಾಯತಿ ಅದ್ರ ಸರ ಏನ್ರಿ ಇನ್ನೂ ಇದು ಪಂಚಾಯತಿ ಅಂತ ಇದು ರೂಪುಗೊಳಿಸೋದಿಲ್ಲ. ಇದು ಮೊದಲು ಕಟ್ಟೋದ್ ಮೂಲಕ ಆಮೇಲೆ ಪಂಚಾಯತಿ ನಾವು ಕಾಂಪೌಂಡ್ ಕಟ್ಲಕತ್ತೀವಿ ಅಂತ ಹೇಳಿ ಹೇಳ್ಬೋದು. ನೀವು ಸೂಕ್ಷ್ಮ ಗಮನಿಸಿದಾಗ ಗೊತ್ತಾಗ್ತದೆ ಸರ್, ಇಲ್ಲಿ ಕಾಂಪೌಂಡ್ ಕಟ್ಟಿಲ್ಲ ಅಷ್ಟೇ. ಅರ್ಜಿದಾರನ ಒಂದು ಊರು ಅದೇನೋ ಬರ್ಕೊಂಡ್ಬಿಡ್ರಿ ಅಷ್ಟೇ. ಇಲ್ಲಿ ಕಾಂಪೌಂಡ್ ಇಲ್ಲ, ಇಲ್ಲಿ ಇವ್ರು ಬಿಲ್ಡಿಂಗ್ ಕಟ್ಲಕತ್ತಾರ, ಆಮೇಲೆ ಇದು ಗೋಡೆ ಕಟ್ಲಕತ್ತಾರ ಅಷ್ಟೇ. ಮೊದಲು ಮೂಲ ಪಂಚಾಯತಿ ನಮ್ಗೆ ಅದು ಆ ಪಂಚಾಯತಿ ಕಾಂಪೌಂಡ್ ಅಂತ ಹೇಳಕ್ಕೆ ಬಿಲ್ ಎತ್ತಿದ್ದಾರೆ ಸರ್. ಅಲ್ಲವೇ ಅದು ಪಂಚಾಯತಿ ಬಿಲ್ ಎತ್ತಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಹೌದಾ? ನಮ್ಮ ಪಂಚಾಯತಿ ಅದು ಬಿಲ್ ನಾವು ಎತ್ತಿಲ್ಲ ತಕ ಕೊಡ್ಲಕ್ಕೆ ನಮ್ಗೆ ಸರ್ ಅದು ಪಂಚಾಯತಿ ಕೋಡ್ ನಂಬರ್ ಏನು ಹೇಳ್ತೀರಿ ನಮ್ಗೆ ಕೊಡ್ಬೇಕು ನೀವು.
ಬರ್ರಿ ಸರ್, ಬರ್ರಿ. ಈ ಕಂಪೌಂಡ್ ಪೇಮೆಂಟ್
ಪೇಮೆಂಟ್ ಆಗಿಲ್ಲ, ಮತ್ತೆ ಮಾಡೋದು ಇದೇ ಕಂಪೌಂಡ್.
ಕಂಪೌಂಡ್ ಇದೆ ರೀ,
ಪಂಚಾಯತಿ ಅಲ್ಲಿಗೆ ಎಂಡ್ ಆಗ್ತದೆ.
ಮಾರಿನ ಕಂಪೌಂಡ್ ರೀ.
ಅವ್ರೇನು ಪಂಚಾಯತಿ ಈ ಕಂಪೌಂಡ್ ಇದು ಬಿಲ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಕಂಪೌಂಡ್ ಆಕ್ಟಿವಿಟಿ ಕೋಡ್ ನಂಬರ್ ಹಾಕಿ ಅವ್ರಿಂದ ನೀವು ತರಿಸಿ ನಮ್ಗೆ ಕೊಡ್ಬೇಕು ನೀವು. ಈ ಜಾಗಿನ ಮೇಲೆ ನೀವೇನಿದೆಲ್ಲ ಮುಗಿತದಲ್ಲ, ಮುಗಿದ ತಕ್ಷಣ ನಮ್ಗೆ ನೀವು ಏನು ವರದಿ ಕೊಟ್ಟು ಹೋಗ್ಬೇಕು.
ವರದಿ ನಾವು ಅಲ್ಲಿ ತಾಲೂಕ್ ಪಂಚಾಯತಿ ಕೊಡ್ತೀವಿ.
ಇಲ್ಲ, ನಮಗೊಂದು ಕೊಡ್ಬೇಕಲ್ಲ, ನಾವು ಇಂಥದ್ದು ಹಿಂಗೆ ಚೌಕಸಿ ಮಾಡಿ ಮಾಡಿ ಅಂತ ನಮ್ಗೆ ಹೇಳ್ಬೇಕಲ್ಲ. ನೀವು ಅಲ್ಲೇ ಕೊಡ್ತೀರಾ? ಹ್ಞೂ ಸರಿ, ನೋಡ್ರಿ ಸಂತೆ ಕಟ್ಟೆ ನೋಡ್ತೀನಿ. ಒಟ್ಟು ಆಟ ಮಾಡ, ನಾನು ತಿಂಗಳಿಂದ ಬರ್ಬೇಕು.
ಫೋನ್ ಬರಾಕತ್ತಾವ, ಫೋನ್ ಕಟ್ ಮಾಡಿಸು ಈಗ. ಬತ್ ನೋಡಿ ಮತ್ತೆ ಫೋನ್ ಕಟ್ ಮಾಡು, ಫೋನ್ ಬರ್ಲಕತ್ರ ವಿಡಿಯೋ ಆಗಲ್ಲ.
ಅದ್ರಾಗ ಏನದ ನೋಡ್ರಿ, ಮತ್ತೆ ಯಾವ್ದು ಹೊಸ ನೋಡ್ರಿ.
ಬರ್ತಾರೆ, ಇದು ನೋಡ್ತಾರೆ, ಬರೋಬ್ಬರಿ ಅವರು ಬರ್ತಾರೆ.
ಸರ್, ಇಲ್ಲೋದ ಬರ್ರಿ, ಇಲ್ಲೋದ ಬರ್ರಿ. ಈ ಸಿದ್ದರಾಮೇಶ್ವರ ಗುಡಿಯಿಂದ ಕುಲಕರ್ಣಿ ಹೋದ್ರೆ ಚರಂಡಿ ನಿರ್ಮಾಣ 90,000 ಬರ್ರಿ. ಈ ಸಿದ್ದರಾಮೇಶ್ವರ ಗುಡಿಯಿಂದ ಕುಲಕರ್ಣಿ ಹೋದ್ರೆ ಚರಂಡಿ ನಿರ್ಮಾಣ ಬರ.
ಸರ್, ನಿಮಗೇನು ಅವರು ಆರ್ಡರ್ ಮಾಡ್ರಲ್ರಿ, ಈ ಅರ್ಜಿದಾರ ಏನು ಎಷ್ಟು ಕಾಮಗಾರಿ ಏನು ಪಟ್ಟಿ ಕೊಟ್ಟಿದ್ದಾನೋ ಪ್ರಾಕ್ಟಿಕಲ್ವಾಗಿ ಅಷ್ಟೇ ನೀವು ತನಿಖೆ ಮಾಡ್ಕೊಂಡು ಬಾತಾಡಿ ಏನಾದರೂ ಮಾಡಿದಾನೋ, ಅಥವಾ 2022, 23, 24ನೇ ಸಾಲಿನಲ್ಲಿ 15ನೇ ಹಣಕಾಸಿಗೆ ಇಲ್ರಿ, 15ನೇ ಹಣಕಾಸಿಗೆ ಸಂಬಂಧಿಸಿದಂತೆ ಎಲ್ಲ ಕೂಡ ಮಾಡಂತೇಳಿ.
ಮೊದಲ ಇದನ್ನ ಮಾಡ್ಕೊಂಬಾತ ಯಾರ್ರಿ? ಈಗ ಮೊದಲ ಈಗ ಇವು ಈಗೇನು ಅರ್ಜಿದಾರ ಕೊಟ್ಟಿರಲ್ಲ, ಇವನ್ನೆಲ್ಲ ಎನ್ಕ್ವೈರಿ ಮಾಡ್ತೀವಿ. ನೆಕ್ಸ್ಟ್ ಹಾಕಿದ್ರಂದ್ರೆ ಅವು ಎಲ್ಲ ಸೇರಿಸಿ ಇದನ್ನ ಮಾಡ್ತೀವಿ.
ಈಗ ಇಲ್ಲಿ ಸಾರ್ವಜನಿಕ ಹೇಳಿದ್ದು ನೋಡಲ್ಲ ಏನ್ರಿ? ನಾವು ವಿತ್ ಪ್ರೂಫ್ ತೋರಿಸ್ತೀವಿ. ನಾವು ಇದು ಮಾಡಿದ ವರ್ಕ್ ಕೋರ್ಟ್ ವರ್ಕ್ ಕೋರ್ಟ್ ಹೇಳ್ತೀವಿ, ಆಗಿದ್ದು
ಅವ್ರೇನು ಹೇಳ್ತಾ ಇದ್ದಾರೆ, ಇದು ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ತಕ್ಕಂಥವ್ರು ನಮ್ಮ ಆಲ್ಮೇಲ್ದವರು, ಆಲಮೇಲ್ ಸರ್ ಅವರು, ಅವ್ರು ಏನು ಹೇಳ್ತಾ ಇದಾರೆ, ನಾವೇನು ಅರ್ಜಿದಾರರು ಏನು ಇದು ದೂರ ಏನು ಕೊಟ್ಟಾರೋ ಅಷ್ಟೇ ಪರಿಶೀಲನೆ ಮಾಡತ್ತ ಹೇಳಿದಾರೆ ಅಂತ ಹೇಳ್ತಾ ಇದ್ರು.
ನೈಜವಾಗಿ ತನಿಖೆ ಮಾಡಂತ
ಮೊದಲ ಇವೆಷ್ಟು ವರ್ಕ್ ಮಾಡ್ತೀವಿ ನಾವು, ನಂತರ ಅದು ಇದನ್ನ ಮಾಡ್ತೀವಿ.
ಅಂದ್ರೆ ಮತ್ತೊಂದು ಡೇಟ್ ಗೀಟ್ ಕೊಟ್ರೇನ್ರಿ ನಿಮಗೆ?
ಡೇಟ್ ಏನು ಕೊಟ್ಟಿಲ್ಲ ರೀ. ಈಗ ಇವನ್ನ ಅಷ್ಟು ಹೇಳಿಲ್ರಿ, ಆರ್ಡರ್ ಮಾಡ್ಯಾರ.
ಆ ಥರ ಸಾಹೇಬ್ರು ಹೇಳಿದ್ದಾರೆ ನಿಮ್ಗೆ ರೀ?
ನೈಜವಾಗಿ ತನಿಖೆ ಮಾಡ್ತೀವಿ.
ಲೆಟರ್ದಾಗ ಏನು ಇಲ್ಲ ರೀ ಅದು 2022, 23, 24.
ಇವ್ರು ಈ ಥರ ತೋರ್ಸ್ಯಾರ, ಏನು ಕೊಟ್ಲತ್ ಬರ್ದ ಅದೇ ಬರ್ದು ಬಿಡ್ರಿ ಸಾಕು ನಮಗೆ. ಈ ಜಾಗ ಇಲ್ಲಿ ತೋರ್ಸ್ಯಾರ, ವರ್ಕ್ ಕೊಡ್ ಹೇಳ್ತೀವ್ರಿ, ಈ ಥರ ಕೆಲಸ ನಾವು ನೋಡಿವಿ, ಏನು ಹೆಚ್ಚುವರಿ ತೋರ್ಸ್ಯಾರ ಅಂತ ಹೇಳ್ರಿ.
ಸಾರ್ವಜನಿಕ ಇದು ಅದ ರೀ.
ಹೆಚ್ಚುವರಿ ತೋರ್ಸ್ಯಾರ ಅಂತ ಹೇಳ್ರಿ.
ಸಾರ್ವಜನಿಕ ಒಂದು ಮನವಿ ಅದ ರೀ. ಅದು ವಿಡಿಯೋ ಮುಖಾಂತರ ಆಗಿರ್ಬೋದು ಅಥವಾ ಯಾರು
ಗುಡಿ ಇಲ್ಲಿ ಅದ ಬರ್ರಿ, ಬಾದೂರ್ ಇಲ್ರಿ, ಗುಡಿ ಇಲ್ಲಿ ಅದ.
ವರ್ಕ್ ಇಟ್ಟಾರೋ ಇಲ್ಲೋ ಅದು ನೋಡ್ಬೇಕಲ್ರಿ, ನೋಡಿ ನೋಡ್ಬೇಕಲ್ರಿ.
ಇಲ್ಲಿ ತೋರಿಸ್ತೇನೆ ರೀ ಅದೇ ವರ್ಕ್.
ಈಗ 5 ವರ್ಷನಾಗ ಏನೇನು ವರ್ಕ್
ಒಂದ್ ಸರ ಈ ಪಿಡಿಯರ್ ಹೇಳ್ತಾ ಇದಾರ, ಚೇಂಜ್ ಆಫ್ ವರ್ಕ್ ಮಾಡೀನಿ ಅಂತ ಹೇಳ್ತಾರೆ. ಚೇಂಜ್ ಆಫ್ ವರ್ಕ್ ಆದ ಮಾಡಕ್ ಸರ ಕಂಪ್ಯೂಟರ್ಗೆ ಅಳವಡಿಸೋದಿರ್ತದೆ ಕಾಮಗಾರಿಗಳು ನಾವು ಇಂತಿಂಥವು ಈ ಪಂಚಾಯತಿಗೆ ಮಾಡೀವಿ ಅಂತ. ಆ ಕಂಪ್ಯೂಟರ್ಗೆ ಅಳವಡಿಸೋದೇ ನಾನು ಅದು ಕಿಟ್ ಕೋಡ್ ನಂಬರ್ ತಂದು ನಾನು ಇದು ಮಾಡಿದ್ದೇನೆ. ಈಗ ಇವರು ಯಾವಾಗ ಎಲ್ಲ ಬಿಲ್ ಆದ ಮೂಲಕ ಎಲ್ಲ ಇದು ಆದ ಮೂಲಕ ಇವ್ರು ಚೇಂಜ್ ಮಾಡಿದ್ರಿ. ಅದು ಸ್ವಲ್ಪ ನೀವು ಪ್ರಶ್ನಿಸ್ಬೇಕು ಆಗ್ಬೇಕತ್ತಲ್ರಿ. ಸ್ವಲ್ಪ ಸೂಕ್ಷ್ಮ ಗಮನಿಸಿದಾಗ ಇದು ಎಲ್ಲನೂ ಕೂಡ ಬೋಗಸದ ಅಂತ ಗೊತ್ತಾಗ್ತದೆ ಸರ್. ಮತ್ತೊಂದು ಏನಿಲ್ಲ ಇದ್ರೊಳಗೆ.
ಈಗ ಮೊನ್ನೆ 4
ಸಾರ್ವಜನಿಕರ ಎಲ್ಲಾನು ಕೂಡ ಅವರು ಹೇಳಿದ್ರು ಕೂಡ
ಈಗ
ಅವ್ರು ಬರಲ್ರಿ, ಒಳಗೆ ಏನು ಮಾಡಿಲ್ಲ ಅವರು, ಬಾಗ್ಲ ಕಳ್ಸ್ಯಾರ. ಸರ್, ಇದು ಗ್ರಂಥಾಲಯ ಅಂತೂ ಮಾಡ್ತಾ ಇಲ್ಲ, ಮತ್ತೆ ಚಾವಿ ಹಾಕೊಂಡು ಹೋಗ್ಯಾರ. ಇಲ್ಲಿ ಒಳಗೆ ಏನು ಮಾಡಿಲ್ಲ ಅಂತ ನಮಗೆ ಅನಿಸ್ತದೆ ಸರ್. ಸರ್, ಬಣ್ಣ ನೋಡ್ರಿ, ಬಣ್ಣ ರೀ.
ಹಾಂ ಹೇಳು.
ಒಳಗಿಂದ ಬಿಡ್ರಿ, ರೇಟ ಪ್ರೂಫ್ ಕಾಣ್ತದೇನ್ರಿ? ಬಣ್ಣ ಏನಪ್ಪಾ ಅಂತಂದ್ರೆ ವಿದ್ಯುತ್ ಅಳವಡಿಸುದು.
ಇದು ಪಂಚಾಯತಿ ಬಣ್ಣ ಮಾಡಿ ಉಳಿದಿತ್ತು.
ಇದು ದೇವರಾಜಿಗೆ ಮುಗಿತು. ಎಲ್ಲರೂ ಯಾರ್ಯಾರು ಮೋಟರ್ ಸೈಕಲ್ ದಯವಿಟ್ಟು ಕುಂಚಿಗೂ ಬರ್ರಿ. ಅಲ್ಲಂತ ನೋಡಕತ್ರಿ. ಬಂಗಾರ ತಿಳ್ಕೊಬೇಕು.
ನಿಮ್ದು ಏನು ತುಂಬ್ಕೊಳಲ್ರಪ್ಪ, ಸುಮ್ಮನೆ ಡೈರೆಕ್ಟ್ ಹೊಂಟಿದ್ರಿ. ಡೈರೆಕ್ಟ್ ಸುಮ್ಮ ಹೊಂಟೀನ್ರಿ ನಾ ರೀ. ನಿಮ್ದು ಏನು ಮಾಡಕತ್ತಿಲ್ರಿ.
ನಿನ್ ಕೂಡ ಮಾತಾಡಕತ್ತೀನಿ ಯಾಕ? ಮಾಡ್ಲಿ ಅವ್ನು, ನಿನ್ ಕೂಡ ಮಾತಾಡ್ದ ಮಾಡ್ಲಿ ಹೇಳ್ತೀನಿ ಅವ್ನಿಗೆ. ನಿನ್ ಕೂಡ ಮಾತಾಡಿದ ನಾನು ಮಾಡ್ಲಿ, ನಾ ಇಂದ್ರ ಮಾತಾಡ್ತೀನಿ ನಾನು. ನಿನ್ ಕೂಡ ಓಪನ್ ಅವ್ರ ಹೋಮ್ ಗಾರ್ಡ್ ಅಲ್ಲಿ, ಮಿಲಿಟ್ರಿ ಅಲ್ಲಿ, ಪೊಲೀಸ್ ಅಲ್ಲಿ, ಅವ್ರಿಗೆ ಅವ್ರದ್ದೇ ಬಗ್ಗೆ ಮತ್ತೆ.
ಏ ಭಾರಿ ಹೇಳ್ತಾರೆ. ತೇರಿನಿಂದ ರೀ ಪಾದಗಟ್ಟೆವರೆಗೆ 1 ಲಕ್ಷ ರೂಪಾಯಿ ಇದು ರಸ್ತೆ ಸುಧಾರಣೆಗಾಗಿ ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಮತ್ತು 2018 ಮತ್ತು 19ರಲ್ಲೂ ಕೂಡ 90,000 ರೂಪಾಯಿ ಯಾವಾಗಲೂ ಕೂಡ ಮಾಡಿದ್ದಾರೆ ಸರ್. ಇವು ನೀವು ಇಲ್ಲಿ ಬಚ್ಚಲ ನೀರು ಇವೆಲ್ಲ ನೋಡಿದಾಗ ಕೂಡ ನಿಮಗೆ ಗೊತ್ತಾಗಿರಬೇಕು ಇಲ್ಲಿ ಕೆಲಸ ಏನು ಮಾಡಿದ್ದಾರೆ, ಏನು ಸುದ್ದಿ ಅನ್ನಕತ್ತದು. ಒಂದು ಒಂದು ಭಾಳ ಅದರಲ್ಲಿ ಒಂದು ಅದು 2018 19ರಲ್ಲಿ ಒಂದು ಎರಡು ಟ್ರಿಪ್ ಖರ್ಚು ಹೊಡ್ಸಿರ್ಬೇಕು ಅಲ್ಲಿ 2017 18ರಲ್ಲಿ. ಈಗಂತೂ ಇತ್ತಿತ್ತಲಾಗಂತೂ ಯಾವಾಗೂ ಮಾಡಿಲ್ಲ ನೀವು ನೋಡಿದಾಗ ಸರ್. ಸರ್, ಈ ಕಡೆ ನೋಡಿರಿ, ಆಯ್ತೈತ್ರಿ. ಇದೇ ಕಲ್ಯಾಣಲಿಂಗೇಶ್ವರದಿಂದ, ಕಲ್ಯಾಣಲಿಂಗೇಶ್ವರ ತೇರಿನಿಂದ ಗದ್ದೆಗುಡಿಯವರೆಗೆ 1 ಲಕ್ಷ ರೂಪಾಯಿ ರಸ್ತೆ ಸುಧಾರಣೆ ಅಂತ ಮಾಡಿದಾರಲ್ಲ ಸರ್. ಇದು ನೋಡಿರಿ, ನೀವೇ ನೋಡಿರಿ ಕೆಲಸ ರಸ್ತೆ ಸುಧಾರಣೆ ಇವರು 2018 ಮತ್ತು 19ರಲ್ಲಿ ಏನು ಮಾಡಿದಾರಲ್ಲ ಸರ, ಒಂದು ಎರಡು ಟ್ರಿಪ್ ಅಲ್ಲಿ ಖರ್ಚು ಹಾಕ್ಸಿರ್ಬೋದು ಅಷ್ಟೇ. ಇತ್ತಿತ್ತಲಾಗಂತೂ ಮಾಡಿಲ್ಲ, ಪೂರಾ ಬೋಗಸ್. ಹಾಂ.
ಅವ್ರು ಎಲ್ಲ ಹೇಳಿರ್ತಾರೆ, ಅವ್ರು ಬರೆದು ಕೊಡ್ತಾರೆ.
ಹೇಳಕ್ಕೆ ಅವರು ಹಿಡಿಯೋದಾಗ ಸುಮ್ಮನೆ ಸರ. ನೀವು ಕಡ್ಬರ್ರಿ. ಇದು ಸರ, ಈ ಪಂಚಾಯತಿ ಕಡೆಯಿಂದ ಆಗಿರ್ತಕ್ಕಂಥ ಕೆಲಸ ಅಲ್ಲ ಸರ್ ಇದು. ಧ್ವಜಸ್ತಂಭ ಇಲ್ಲಿ SDMC ಮಾಜಿ ಅಧ್ಯಕ್ಷರು ರೀ ಸರ್, ಅವರು ಕಟ್ಟಿರ್ತಕ್ಕಂಥದ್ದು ಅದು ರೀ. ಅವ್ರಿಗೂ ಕೂಡ ಹೇಳಿಕೆ ಕೇಳಕ್ಕೆ ಇದು ಮಾಡ್ತೀನಿ. ಸಂತೋರ ಬನ್ನಿರಿ. ಈ ಧ್ವಜಸ್ತಂಭ ಏನಿದೆ ಇದೆ ಅದಲ್ಲ ರೀ, ಇದೇನು ಪಂಚಾಯತಿ ಕಡೆಯಿಂದ ಮಾಡಿದಾರೋ ಅಥವಾ ಏನು ಸರ್? Sir noted. ಇವ್ರು ಮಾಜಿ SDMC ಅಧ್ಯಕ್ಷರು ಸರ್, ಅವ್ರು ಏನು ಹೇಳ್ತಾರೋ ಅದು ಕೇಳ್ಕೊರಿ.
ಒಂದ್ರಿ ಅರ್ಜಿ ಏನದ ZP ಇಂದ ಆಗ್ಯದ ಅಂತೇಳಿ ಅರ್ಜಿ ಕೊಟ್ರ ಇವರು.
ಮತ್ತು ಅದು ಹೈಟೆಕ್ ಶೌಚಾಲಯ ಇತ್ತು, ಅದನ್ನು ಏನು ಮಾಡಿಲ್ಲ.
ಯಾರು ಮಾಡ್ಯಾರ ವರ್ಕ್?
ಏನೇನು ಮಾಡ್ಸಿರಿ ನೀವು?
ನಾವು ಧ್ವಜನೇ ಇದು ಧ್ವಜದ ಕಟ್ಟಿತ್ತು, ನಮ್ಗೆ ಇದು ಇತ್ತು. ಕೆಲವೊಬ್ರು ಅನುದಾನಿಗಳು ಯಾರು ಕೊಡ್ತೀರಪ್ಪ ಅಂತ ಕೇಳಿದ್ರೆ ಇದು ಮಾಡಿದ್ದೆವು. ಯಾರು ಅನುದಾನ ಕೊಡಲಿಲ್ಲ. ನಮ್ಮ ಕಾಲೇಜ್ ಖರ್ಚು ಸಾಕು.
ನೀವು ಎಷ್ಟು ಹಾಕಿರಿ ಖರ್ಚು? ಎಷ್ಟು ಹಾಕಿರಿ? ಸ್ಟೀಲ್ ನೀವು ತಂದಿರಿ?
ಅದಲ್ರಿ ಅಲ್ಲಿ ಅವರು.
ಕಲ್ಲು ನೀವು ತಂದಿರಿ?
ಹೌದ್ರಿ, ಸರ್ವದಲ್ಲಿ ಅದಲ್ರಿ ಮಾಹಿತಿ.
ಅಲ್ಲಿ ಕೇಳ್ರಿ, ಕರೀರಿ ಸರ್ಗಳಿಗೆ. ಸ್ಟೀಲ ನಾ ತಂದದೆ, ಸಾಲಾಗಿದ್ದದೆ ಅದು. ಕಲ್ಲ ನಾನೇ ಹೊಡ್ಸಿದ್ದು. ಮತ್ತು ಆ ಇಂಜಿನಿಯರ್ ಅವರಿಗೆ ಕಟ್ಲಕ್ಕೆ ಹೇಳೋದು ನಾನೇ ರೀ.
ಪಂಚಾಯತ್ ಕಡೆದೇನು ಆಗಿಲ್ಲ.
ಈ ಕಲ್ಲೆಲ್ಲ ಏನದಲ್ರಿ, ಇದು ವರ್ಕ್ ಬೇರೆ ಸರ್. ಇದು ಆಟದ ಮೈದಾನ ಅಂತೇಳಿ ಇದು ಕಲ್ಲುಗಳು ತಂದಾರ ಅಂತ ಹೇಳಕತ್ತಾರಲ್ರಿ. ಇದು ಆಟದ ಮೈದಾನಕ್ಕೋಸ್ಕರ ಕಲ್ಲುಗಳು ತಂದಾರ್ರಿ. ಇದು ಅಂತೂ ಈ ಪಂಚಾಯತಿ ಕಡೆಯಿಂದ ಆಗಿರ್ತಕ್ಕಂಥದ್ದಲ್ಲ. ಜೀವಂತ ಸಾಕ್ಷಿ ಅವ್ರು ಏನಪ್ಪ ಮಾಜಿ SDMC ಅಧ್ಯಕ್ಷರು ರೀ, ಅವರೇ ಹೇಳ್ತಾ ಇದ್ದಾರೆ. ಅದ್ರೊಳಗೆ ನೀವು ನೋಟ್ ಔಟ್ ಮಾಡ್ಕೊಂಬಿಟ್ರೆ ಅಷ್ಟೇ, ಮತ್ತೊಂದೇನಿಲ್ಲ.
ಅದು ಹೈಟೆಕ್ ಶೌಚಾಲಯ ಇವ್ರಿಗೆ ರಗಡ್ ಸಲ ಹೇಳಿದೆವ್ರಿ, ನೋಡ್ರಿ ಅದಕ್ಕೆ ಭಾಳ ಅದ, ಎಲ್ಲ ಸಣ್ಣ ಮಕ್ಕಳು ದೊಡ್ಡ ಮಕ್ಕಳು ಅದಾವ, ಅದಕ್ಕೆ ನೋಡಿ ಮಾಡ್ರಿ ಅಂದರು. ಅವು ಹ್ಞೂ ಹ್ಞೂ ಅನ್ಕೋತೆ ಫ್ರೈಡೇ ಮುಗಿಸ್ಬಿಟ್ರು. ಅವ್ರೇನಾದ್ರು ಹೈಟೆಕ್ ಶೌಚಾಲಯ ಮಾಡಲಿಲ್ಲ, ಅದೇನು ಯೂಸ್ ಆಗಲಿಲ್ಲ.
ಸರ ಗೊತ್ತೈತ್ರಿ ಏನು ವಿಷಯ ಅನ್ನಕ್ಕಂಥದ್ದು? ಇದು ವಾಸ್ತವ ಬರ್ರಿ, ಸುಳ್ಳೇನಿಲ್ರಿ.
ಗಪ್ಪ ಇರ್ಬೇಡ, ಹೆಂಗೆ ಇರ್ತೀರಿ ಸರ್ ನೀವು? ನಿಮ್ಗೆ ಏನ್ರ ಹೇಳ್ಯಾರೇನ್ರಿ? ಏನು ಹೇಳ್ಯಾರ? ಯಾಕೆ ಮಾತಾಡ್ಲಿಗಿರಿ ನೀವು? ಇಲ್ಲಿ ಏನು ಹೇಳಕತ್ತಾರ ಹೇಳ ಉತ್ತರ ಕೊಡ್ರಿ ಅದಕ್ಕೆ. ನೀವು ಏನು ಮಾತಾಡ್ಲಿಗಿರ್ಲಿ ಯಾಕೆ? ಅಲ್ಲಿ ನೋಡತ್ತೀವಿ, ಇಲ್ಲಿ ನೋಡತ್ತೀವಿ, ನೀವು ತನಿಖೆ ಮಾಡಕ್ ಬಂದಿರಲ್ಲ. ನೀವು ನಮ್ಮ ಊರು ತನಿಖೆ ಮಾಡ್ಬೇಕ್ರಿ. ನೀವೇನು ಹೇಳಕ್ ಹೇಳತ್ತೀರಿ? ಗಪ್ಪೆ ನಿಂದಿರ್ಲತ್ತಿಲ್ಲ ಯಾಕ? ನಿಮ್ಗೇನು ಹೇಳ್ಯಾರೇನು? ನಿಮ್ಗೆ ಪ್ರಾಣ ಭಯ ಏನು ಬಂದಕ್ಕೆ ಹಚ್ಚಾರ ನಿಮ್ಗೇನ್ರಿ? ನೀವು ಮಾತಾಡ್ರಿ, ಇದ್ದದ್ದು ಹೇಳ್ರಿ ಇಲ್ಲಿದು.
ಏನು ಹೇಳೋದು ಏನಾದ್ರೆ ನಮ್ದು ಏನು?
ಹ್ಞೂ, ಇಲ್ಲಿ ಏನು ಮಾತಾಡ್ತಾರೆ? ಇದಕ್ಕೇನದ ನಿಮ್ಮ ನಿರ್ಣಯ?
ಹೇಳಿದ್ರಿ, ಹೇಳಕತ್ತಾರ, ಮುಗಿದು ಹೋಯ್ತು. ಅವ್ರಿಗೆ ಕೇಳ್ದೆ ಹೇಳ್ರಿ ನಾವು.
ಹ್ಞೂ, ಏನು?
ಯಾರು ಮಾಡ್ರ ಅಂತ ಕೇಳ್ದೆವು, ಮಾಡಿಲ್ಲ.
ಹ್ಞೂ ರೀ, ಕೊಡ್ರಿ. ಅದು ಗೊತ್ತೈತಲ್ಲ, ಅದ್ರದ್ದೇ ಒಂದು ಇದು ಕೊಡು. ಅವ್ರ ಕೈಲೇ ಏನಿದ್ದು ತನಿಖೆ ತಗೋನಿ ಪಕ್ಕ.
ಮೊನ್ನೆ ಹೊಳಿ ಬಂದು ಹೋಗ್ಯ ಸರ್, ಈ ಕಡೆ ತಳ ಬಂದ ಸರ್. ಇದು ಸಾರ್ವಜನಿಕ ಭವನ ಅಂತೇಳಿ ಇದಕ್ಕೆ ಹೆಸರಿಟ್ರಿ ಸರ. ಈಗ ಸರ್, ಇದು 2007ರಲ್ಲಿ ಆಗಿರ್ತಕ್ಕಂಥ ಸರ್. ಈ ಕಡೆ ಬರ್ರಿ, ಈ ಕಡೆ. ಈಗ ರೀ, 2007ನೇ ಆಗೋದು. ಇನ್ನೂ ಬಣ್ಣನೂ ಕೂಡ ಅಳಿಕಿಲ್ರಿ ಸರ್. ಇವರು ಏನಪ್ಪ ಸುಣ್ಣ ಬಣ್ಣ ಮಾಡಿ ಅಂತ ಹೇಳ್ತಾ ಇದ್ದಾರೆ ಸರ್. ಇದು ಮೇಲ್ನೋಟ ಗೊತ್ತಾಗ್ತದೆ ನಿಮಗೆ, ಇದು ಸುಣ್ಣ ಬಣ್ಣ ಮಾಡೋದು ಮಾಡೋದು ಯಾವ್ದು ಆ ಗುಡಿ ಅದು ಜಾತ್ರೆ ಮಾಡೋ ಮುಂದೆ ಜನ ಮಾಡ್ತಾರೆ ಬಿಡು, ಮಾಡಿರ್ಬೇಕು, ಅದಕ್ಕೆ ಬಿಲ್ ಎತ್ತಿರ್ಬೇಕು. ಆದ್ರೆ ಹೇಳಕತ್ನಿ, ಇದು ಪೂರ್ತಿ ಸರ್ ಇದೆ. ಇದು ನೀವು ನೋಡಿದಾಗ ಗೊತ್ತಾಗ್ಬಿಡುತ್ತೆ ಸರ್. ಈ ಕಡೆ ಬರ್ರಿ ಸರ್, ಈ ಕಡೆ ಬರ್ರಿ. ಅದು ಇವು ಸುಣ್ಣ ಬಣ್ಣ ಮಾಡೋದು ಸರ್, 2007ರದಾಗ ಮಾಡೋದನ್ನು ಕೂಡ ಅಷ್ಟೇ ಅದ ಅನ್ನಕತ್ತ ಗೊತ್ತಾತ ಸರ್. ಇದು 2007ರದಾಗ ಮಾಡೋದು ಗೊತ್ತಾತ ಸರ್. ಇದು 2007ರದಾಗ ಆಗೋದು ಸರ್ ಇದು ಬಣ್ಣ.
ನಮ್ಮ ಫಾರ್ಮೆಟ್ ಅದ, ಅವ್ರದ್ದು ಬೇರೆ. ಅದೇ ನಮ್ದು ಇಂಗ್ಲೀಷ್ನಾಗ ಅದ ರೀ. ಅದು ಬಿಡ್ರಿ ನೋಡಿ, ಟೋಟಲ್ ತುಂಬ್ಯಾರಿಲ್ರಿ ಅವ್ರು.
ಸರ್, ತಾವು ಗಮನಿಸಿದ್ರಿ ಸರ್? ಹಾಂ, ಓಕೆ.